ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿಗಳು. 12ನೇ ಶತಮಾನದ ಬಸವಾದಿ ಶರಣರ ವಿಚಾರಧಾರೆಗಳನ್ನು ವೈಚಾರಿಕ ಮತ್ತು ವೈಜ್ಞಾನಿಕ ನೆಲೆಯಲ್ಲಿ ಪ್ರಸಾರ ಮಾಡ್ತಿರುವಂಥ ವಚನ ವಿಜ್ಞಾನದ ಇಂದಿನ ಸಂಚಿಕೆಗೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ, 12ನೇ ಶತಮಾನದಲ್ಲಿ ಆಗಿ ಹೋಗಿರುವಂಥ ಬಸವಾದಿ ಶರಣರ ಸ್ಥಳಗಳನ್ನು ಕುರಿತಾಗಿ ಹಲವಾರು ಸಂಚಿಕೆಗಳಿಂದ ನಾವು ನೋಡ್ತಾ ಬಂದಿದ್ದೇವೆ. ಅದು ಕೂಡಲ ಸಂಗಮ ಆಗಿರ್ಬೋದು, ಬಸವ ಕಲ್ಯಾಣ ಆಗಿರ್ಬೋದು, ಉಳವಿ, ಇಂತಹ ಕ್ಷೇತ್ರದಲ್ಲಿ ಬಸವಾದಿ ಶರಣರು ಜೀವನ ಸಾಧನೆ ಕೈಗೊಂಡಿರುವ ಕುರಿತಾಗಿ ಅನೇಕ ಸಂಚಿಕೆಗಳಿಂದ ನಾವು ನೋಡ್ತಾ ಬಂದಿದ್ದೇವೆ. ಇವತ್ತು ಅಂತಹವರ ಸಾಲಿಗೆ ಸೇರಿರುವಂತಹ ಪ್ರಮುಖ ವಚನಕಾರರು ಆಗಿರುವಂತಹ ಶೂನ್ಯ ಶಿವಾಸನ ಪೀಠದ ಎರಡನೇ ಅಧಿಪತಿಗಳಾಗಿರುವಂತಹ ಸಿದ್ಧರಾಮೇಶ್ವರರ ಕಾರ್ಯಕ್ಷೇತ್ರವಾಗಿರುವ ಸೋಲಾಪುರ ಹಾಗೂ ಆ ಸಿದ್ಧರಾಮೇಶ್ವರರು ಐಕ್ಯ ಆಗಿದ್ದಾರೆ ಅಂತ ಹೇಳಿ ನಂಬಿರುವಂತಹ ಅವರ ಆ ಸಮಾಧಿಯ ಸ್ಥಳವನ್ನು ಇವತ್ತು ನಾವು ಸಂದರ್ಶಿಸೋಣ. ಅದಕ್ಕಿಂತ ಪೂರ್ವದಲ್ಲಿ ಸಿದ್ಧರಾಮೇಶ್ವರರ ಕುರಿತಾಗಿ ಐತಿಹಾಸಿಕವಾಗಿರುವಂತಹ ಕೆಲವೊಂದು ದಾಖಲೆಗಳನ್ನು ನಾವು ಗಮನಿಸ್ತಾ ಹೋದರೆ, ಅವತ್ತಿನ ಸಿದ್ಧರಾಮೇಶ್ವರರು ಬಸವಣ್ಣನವರ ಸಂಪರ್ಕಕ್ಕೆ ಬರುವಕ್ಕಿಂತ ಪೂರ್ವದಲ್ಲಿ ಯಾವ ರೀತಿಯಾದಂತಹ ಒಂದು ಪ್ರಸಿದ್ಧಿಯನ್ನ ಪಡೆದಿದ್ರು, ಶಿವಯೋಗಿ ವಚನಕಾರರಾಗಿ ಬದಲಾವಣೆ ಆಗುವಂತಹ ಸಂದರ್ಭದಲ್ಲಿ ಅಲ್ಲಮ ಪ್ರಭುಗಳು ತೆಗೆದುಕೊಂಡಂತಹ ಆ ನಿರ್ಣಯ ಏನಿದೆಯಲ್ಲ, ಬಹಳಷ್ಟು ಪ್ರಮುಖವಾಗಿರುವಂಥದ್ದು. ಇಲ್ಲಿ ನಾವು ಗಮನಿಸ್ತಾ ಇರುವಂತಹದ್ದು 12ನೇ ಶತಮಾನದಲ್ಲಿ ಬಸವಾದಿ ಶರಣರ ಜೊತೆಗೆ ಸಿದ್ದರಾಮೇಶ್ವರರ ಪ್ರಭಾವ ಯಾವ ರೀತಿ ಇತ್ತು ಅನ್ನೋದಕ್ಕೆ ಅನೇಕ ಐತಿಹಾಸಿಕ ಕುರುಹುಗಳು, ಅವು ಶಾಸನಗಳಾಗಿರ್ಬೋದು, ದೇವಾಲಯಗಳಾಗಿರ್ಬೋದು, ನಮಗೆಲ್ಲ ಸಾಕ್ಷಿಯನ್ನು ನೀಡ್ತವೆ. ಅಂಥದ್ರಲ್ಲಿ ಸಿದ್ದರಾಮೇಶ್ವರರ ಕುರಿತಾಗಿ ಈ ಪಡೇಕ್ನೂರು ಶಾಸನ ಅಂತ ಹೇಳಿ ಮುದ್ದೇಬಿಹಾಳ ತಾಲೂಕಿನ ಪಡೇಕ್ನೂರು ಶಾಸನ 1256ರಲ್ಲಿ ರಚನೆಯಾಗಿರುವಂತಹ ಪಡೇಕ್ನೂರು ಶಾಸನದಲ್ಲಿ ಸಿದ್ದರಾಮೇಶ್ವರ ಕುರಿತು ಹೀಗೆ ಹೇಳ್ತಾ ಇದೆ: ಸ್ವಚ್ಛಂದ ಮೃತ್ಯುಂಜಯಂ ಸಿದ್ಧ ಕುಲವಾರ್ಧಿ ವರ್ಧಕ ಸುಧಾಕರಂ. ಅಂದ್ರೆ ಈ ರೀತಿಯಾಗಿರುವಂತಹ ಸಿದ್ದರಾಮೇಶ್ವರರು ಸೋಲಾಪುರದಿಂದ ಕೇಂದ್ರವಾಗಿಟ್ಕೊಂಡು ಈ ವಿಜಯಪುರ ಜಿಲ್ಲೆಯ ಬೆಳಗಾವಿ ಮೀರಿ ಅನೇಕ ಪ್ರದೇಶಗಳವರೆಗೂ ಅವರ ಪ್ರಭಾವ ಉಂಟಾಗಿತ್ತು ಅನ್ನೋದನ್ನು ನಾವು ಗಮನಿಸಬಹುದು. ಹಾಗೇನೆ ಅನೇಕ ಶಾಸನಗಳು, ಅವು ಮುದ್ದೇಬಿಹಾಳದ ಜಟ್ಕಿ ಶಾಸನ ಆಗಿರ್ಬೋದು, ಕುಂಟೋಜಿ ಶಾಸನ ಆಗಿರ್ಬೋದು, ಇಲ್ಲೆಲ್ಲ ಕಡೆನೂ ಸಿದ್ದರಾಮೇಶ್ವರ ಕುರಿತಾಗಿ ಬಹಳಷ್ಟು ವಿಚಾರಗಳು ನಮಗೆಲ್ಲ ಲಭ್ಯ ಆಗ್ತವೆ. ಪ್ರಮುಖವಾಗಿ ಇವತ್ತಿನ ಮಹಾರಾಷ್ಟ್ರ ಭಾಗವಾಗಿರುವಂತಹ ಸೋಲಾಪುರ ಪರಿಸರದಲ್ಲಿ ಸಿದ್ದರಾಮೇಶ್ವರರ ಚಟುವಟಿಕೆ ತುಂಬಾ ಪ್ರಭಾವಶಾಲಿಯಾಗಿತ್ತು. ಮಹಾರಾಷ್ಟ್ರದ ಉಸ್ಮಾನಾಬಾದ್, ಸೋಲಾಪುರ ಜಿಲ್ಲೆಗಳಲ್ಲಿ, ಕರ್ನಾಟಕದ ವಿಜಯಪುರ, ಧಾರವಾಡ, ಚಿತ್ರದುರ್ಗ, ಶಿವಮೊಗ್ಗ ಜಿಲ್ಲೆಗಳಲ್ಲಿ ಸಹ ಈ ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ಆರಾಧ್ಯ ದೈವಕ್ಕೆ ದತ್ತಿಗಳನ್ನು ನೀಡಿರೋದು ಕುರಿತಾಗಿ ಶಾಸನಗಳು ನಮಗೆ ಸಿಗ್ತಾವೆ. ಹಾಗೇನೆ ದತ್ತಿ ನೀಡಿದವರು ಯಾರು ಅಂತಂದ್ರೆ ಅಂದಿನ ಸಾಮ್ರಾಟರಾಗಿದ್ದ ದೇವಗಿರಿಯ ಯಾದವರು, ಮಾಂಡಲಿಕರಾಗಿದ್ದ ಗೋವೆಯ ಕದಂಬರರು ಮತ್ತು ತರುವಾಯದ ವಿಜಯನಗರ ಅರಸರು ಶಾಸನಗಳಲ್ಲಿ, ಕಾವ್ಯಗಳಲ್ಲಿ ಇವರನ್ನ ಜಗದ್ಗುರು ಅಂತ ಕರೆದಿರುವಂಥದ್ದು ಇವರ ಒಂದು ಸಾಧನೆ ಮೇರು ಪರ್ವತಕ್ಕೆ ಅದು ಸಾಕ್ಷಿಯಾಗಿದೆ. ಸಿದ್ದರಾಮ ಚರಿತ್ರ ಅನ್ನುವಂಥ ಒಂದು ಕೃತಿಯೊಳಗಡೆ ಇವರನ್ನ ಶೈವ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಹೇಳಿ ಬಿಂಬಿಸ್ತಾರೆ. ಅಷ್ಟೇ ಅಲ್ಲ, ಬಿಜ್ಜಳನ ಮರಣದ ನಂತರ ಕರ್ಣದೇವ ಅವನ ಮಗನು ತನಗೆ ಪಟ್ಟ ಕಟ್ಟಿ ಆಶೀರ್ವಾದ ಮಾಡ್ಬೇಕಂತೇಳಿ ಸಿದ್ದರಾಮೇಶ್ವರನ ಆಮಂತ್ರಿಸಿದ್ದು ಈ ರಾಜ್ಯದ ಪ್ರಸಿದ್ಧಿಗೆ ದೊಡ್ಡ ಸಾಕ್ಷಿ ಅಂತ ಹೇಳಿ ಎಂ ಎಂ ಕಲಬುರ್ಗಿಯವರು ತಮ್ಮ ಮಾರ್ಗ ಸಂಪುಟದ ಸಿದ್ದರಾಮೇಶ್ವರ ಕುರಿತಾಗಿ ಹೇಳ್ತಾ ಹೋಗ್ತಾರೆ. ಹಾಗೇನೆ ಸಿದ್ದರಾಮೇಶ್ವರರು ಪ್ರಾರಂಭದಲ್ಲಿ ಶೈವ ಪರಂಪರೆಯನ್ನ ಮುಂದೂಡಿಸಿಕೊಂಡು ಅನೇಕ ಪವಾಡಗಳನ್ನ ಮಾಡಿದ್ರು ಅಂತ ಹೇಳ್ತಾರೆ. ಅವರು ಸತ್ತ ವ್ಯಕ್ತಿಗಳನ್ನ ಪ್ರಾಣಿಗಳಿಗೆ ಜೀವದಾನ ಮಾಡಿ ಲೋಕಸೇವೆ ಮಾಡಿದ್ರು. ಹಾಗೇನೆ ಸಾಕಾರ ನಿಷ್ಠೆಯ ಭಾಗವಾಗಿ ದೇವಾಲಯಗಳ ನಿರ್ಮಾಣ ಮಾಡಿದ್ರು. ಲಿಂಗ ಸ್ಥಾಪನೆಗಳಿಂದ ಸೊನ್ನಲಿಗೆಯನ್ನು ಅಭಿನವ ಶ್ರೀಶೈಲವನ್ನಾಗಿ ಮಾಡಿದ್ರು. ಹೀಗೆ ಅನೇಕ ಜನ ಉಪಕಾರಿ ಕೆಲಸವನ್ನ ಮಾಡ್ತಾ ಇರುವಂತಹ ಸಿದ್ದರಾಮೇಶ್ವರರು ಇವತ್ತು ಆ ಭಾಗದಲ್ಲಿ ಅಲ್ಲಿ ಜನ ಕಾಣ್ತಿರುವಂತಹ ಸಿದ್ದರಾಮೇಶ್ವರರೇ ಭಿನ್ನವಾಗಿದ್ದಾರೆ. ವಚನಕಾರರ ಹಿನ್ನೆಲೆಯಿಂದ ನಾವು ನೋಡ್ತಾ ಇರುವಂತಹ ಸಿದ್ದರಾಮೇಶ್ವರರು ಭಿನ್ನ ಆಗಿದ್ದಾರೆ. ಅರ್ಥ ಇಷ್ಟೇ, ಸಿದ್ದರಾಮೇಶ್ವರನ್ನ ಸೊಲಾಪುರ ಭಾಗದಲ್ಲಿ ಈಗಲೂ ಸಹ ಅವರು ಶೈವ ಪರಂಪರೆಯ ಹಿನ್ನೆಲೆಯ ಜಗದ್ಗುರು ಅನ್ನೋ ಭಾವದಿಂದ ನೋಡ್ತಾರೆ ವಿನಃ ಇಷ್ಟಲಿಂಗ ಸಾಧಕನಾಗಿ ಬಸವಾದಿ ಶರಣರ ಸಂಪರ್ಕ ಬಂದ ಮೇಲೆ ಅವೆಲ್ಲವನ್ನು ತೊರೆದಿರುವಂತಹ ಸಿದ್ದರಾಮೇಶ್ವರನ ಅವರು ಇನ್ನೂ ಮನಪೂರ್ವಕವಾಗಿ ಒಪ್ಕೊಂಡಿಲ್ಲ ಅನ್ನೋದಕ್ಕೆ ಅವರು ಪೂಜಿಸ್ತಾ ಇರುವಂತ ಆ ದೇವಾಲಯದ ಚಟುವಟಿಕೆಗಳೇ ನಮಗೆ ಸಾಕ್ಷಿಯನ್ನು ಹೇಳ್ತವೆ. ಹಾಗೆ ಈ ಸಿದ್ದರಾಮೇಶ್ವರರ ಸೊಲಾಪುರಕ್ಕೆ ಅಭಿನವ ಶ್ರೀಶೈಲ ಕೀರ್ತಿ ತಂದ್ರು ಅಂತ ಹೇಳ್ಕೊಂಡು ಸಿದ್ದರಾಮೇಶ್ವರನು ದೇವರ ರೂಪದಲ್ಲಿ ಕಾಣ್ತಾ ಇದ್ದಾರೆ.
ಅಲ್ಲದೇ ಸಿದ್ದರಾಮೇಶ್ವರ ಕುರಿತಾಗಿ ನಮಗೆ ಶಾಸನಗಳು ಯಾವ್ಯಾವ ಭಾಗದಲ್ಲಿ ಸಿಗ್ತಾ ಇದ್ದಾವು ಅಂತಂದ್ರೆ, ತುಳಜಾಪುರ ತಾಲೂಕಿನ ನಿಲೇಗಾಂವ್, ಕೇಸೆಗಾಂವ್, ಇಟ್ಕಲ್, ಮೋಹಳ್ ತಾಲೂಕಿನ ಜಂಬಗಾಂವ್, ಅಕ್ಕಲಕೋಟ ತಾಲೂಕಿನ ಅಕ್ಕಲಕೋಟ, ಇಂಡಿ ತಾಲೂಕಿನ ಚೋರ್ಗಿ, ಸಂಕ, ಕೂಡ್ಗಿ, ಕಪನಿಂಬರ್ಗಿ, ಟಾಕ್ಳಿ, ಚಡಚಣ, ಮುದ್ದೇಬಿಹಾಳ ತಾಲೂಕಿನ ಗುಂಡಕರ್ಜಿ, ಪಡೇಕ್ನೂರು, ಜಟಗಿ, ಬೀಳಗಿ ತಾಲೂಕಿನ ಯಡಳ್ಳಿ, ಹುಬ್ಬಳ್ಳಿ ತಾಲೂಕಿನ ಮುಡ್ರಸಿಂಗಿ, ಕಟ್ನೂರು, ಧಾರವಾಡ ತಾಲೂಕಿನ ಕೊಟಬಾಗಿ, ಹಾವೇರಿ ತಾಲೂಕಿನ ಸಂಗನೂರು, ಸವಣೂರು ತಾಲೂಕಿನ ಮಂತ್ರವಾಡಿ, ಸೊರಬ ತಾಲೂಕಿನ ಕೋಳಿಸಾಲೆ, ಹೀಗೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಎಲ್ಲ ಶಾಸನಗಳು ಕೂಡಿಸಿದ 22 ಶಾಸನಗಳಲ್ಲಿ ಈ ಕಪಿಲಸಿದ್ಧ ಮಲ್ಲಿಕಾರ್ಜುನ ದೇವರಿಗೆ ದಾನದ ರೂಪದಲ್ಲಿ ಬಿಟ್ಟಿರುವಂತಹ ಪ್ರದೇಶದ ಶಾಸನಗಳು ನಮಗೆ ಸಿಗ್ತಾವು ಅಂತಂದ್ರೆ, ಅವತ್ತಿನ ಕಾಲದಲ್ಲಿ ಸಿದ್ದರಾಮೇಶ್ವರರು ಯಾವ ಪ್ರಮಾಣದ ಒಂದು ಪ್ರಭಾವವನ್ನ ಜನಮಾನಸದ ಮೇಲೆ ಹೊಂದಿದ್ರು ಅನ್ನೋದನ್ನ ನಾವು ಅರ್ಥೈಸ್ಬೋದು. ಅಂತಹ ಸೋಲಾಪುರದ ದೇವಾಲಯ ಬಹುಶಃ ಈಗ ನಾವು ನೋಡ್ತಾ ಇರುವಂತಹ ದೇವಾಲಯಕ್ಕಿಂತಲೂ ಭಿನ್ನವಾಗಿದೆ ಅಂತ ಹೇಳಿ ಎಂ.ಎಂ. ಕಲಬುರ್ಗಿ ಅವರು ಹೇಳ್ತಾರೆ. ಇಂದು ಸೋಲಾಪುರದ ನಗರದ ಉತ್ತರ ಕಸಬಾಪೇಟೆಯಲ್ಲಿರುವ ಸಾಮಾನ್ಯ ವಿನ್ಯಾಸದ ಮಲ್ಲಿಕಾರ್ಜುನ ಹೆಸರಿನ ದೇವಾಲಯವೇ ಸಿದ್ದರಾಮೇಶ್ವರ ಪೂಜಿಸುತ್ತಿರುವಂತಹ ದೇವಾಲಯ ಆಗಿರಬಹುದು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ನಾವು ಕೋಟೆ ಒಳ ಭಾಗದಲ್ಲಿರುವಂತಹ ಒಂದು ಹಾಳು ದೇವಾಲಯ ಐತೆ. ಆ ದೇವಾಲಯದ 12ನೇ ಶತಮಾನದ 2 ಶಾಸನಗಳು ಮುಂಬೈ ಪ್ರಿನ್ಸ್ ಆಫ್ ವೇಲ್ಸ್ ಮ್ಯೂಸಿಯಂದಲ್ಲಿ ಇಡಲಾಗೈತಿ. ಕಪಿಲಸಿದ್ಧ ಮಲ್ಲಿಕಾರ್ಜುನ ದೇವಾಲಯಕ್ಕೆ ದತ್ತಿ ನೀಡಿರುವುದು ಇವುಗಳ ವಿಷಯ ಆಗೈತಿ. ಈ ಶಾಸನಗಳು ಒದಗಿಸುವ ಮಾಹಿತಿಯಿಂದ ಕೋಟೆಯಲ್ಲಿರುವ ಹಾಳು ದೇವಾಲಯವೇ ಸಿದ್ದರಾಮೇಶ್ವರನಿಂದ ಪೂಜೆಗೊಳ್ಳುತ್ತಿದ್ದ ಕಪಿಲಸಿದ್ಧ ಮಲ್ಲಿಕಾರ್ಜುನ ದೇವಾಲಯವೆಂದು ಸ್ಪಷ್ಟವಾಗುತ್ತದೆ ಅಂತ ಹೇಳಿ ಇಲ್ಲಿ ಕಲಬುರ್ಗಿ ಅವರು ಹೇಳ್ತಾರೆ. ಆ ಒಂದು ಸಿದ್ದರಾಮ ಪುರಾಣದೊಳಗೆ ವರ್ಣಿಸಿರುವಂತಹ ಭವ್ಯವೂ ಆಗಿದೆ. ಮಲ್ಲಿಕಾರ್ಜುನ ಮಂದಿರದ ಆಗ್ನೇಯ ದಿಕ್ಕಿನಲ್ಲಿ ಕೆರೆ ಕಟ್ಟಲಾಯಿತು ಎಂದು ಸಿದ್ದರಾಮ ಪುರಾಣದಲ್ಲಿ ಹೇಳುವಂತಹ ಮಾತು ಕೋಟೆಯೊಳಗಿನ ದೇವಾಲಯಕ್ಕೆ ಮಾತ್ರ ಹೊಂದಿಕೆ ಆಗುತ್ತದೆ. ಆದುದರಿಂದ ಇಂದು ಉತ್ತರ ಕಸಬಾಪೇಟೆಯಲ್ಲಿದ್ದು ಆಮೇಲೆ ಕಟ್ಟಿಸಿದ ದೇವಾಲಯ ಇರಬಹುದು ಅಂತೇಳಿ ಅವರು ಹೇಳ್ತಾರೆ. ಹೀಗೆ ಇಂತಹ ಒಂದು ಪ್ರಭಾವ ಬೀರುವಂತಹ ಸಿದ್ದರಾಮೇಶ್ವರರ ಲಿಂಗೈಕ್ಯರಾಗಿರುವಂತಹ ಜೀವಂತ ಸಮಾಧಿ ಹೊಂದಿದರು ಅಂತ ಹೇಳಿ ನಂಬಿರುವಂತಹ ಆ ಸಮಾಧಿ ಸೋಲಾಪುರದ ಈ ಮಲ್ಲಿಕಾರ್ಜುನ ದೇವಾಲಯದ ಆವರಣದಲ್ಲಿ ಕೆರೆಯ ಮಧ್ಯದಲ್ಲಿ ಇದೆ. ಬನ್ನಿ, ಈ ಒಂದು ಸಮಾಧಿಯನ್ನ ನಾವು ಸಂದರ್ಶಿಸೋಣ. ಮುಂದಿನ ಸಂಚಿಕೆಯಲ್ಲಿ ಸಿದ್ದರಾಮೇಶ್ವರನ ಕುರಿತಾಗಿ 12ನೇ ಶತಮಾನದ ಶರಣರು ಯಾವ ಅಭಿಪ್ರಾಯವನ್ನ ತಮ್ಮ ವಚನಗಳಲ್ಲಿ ಮಂಡಿಸಿದ್ದಾರೆ ಎಂಬುದನ್ನು ನೋಡೋಣ. ಈಗ ಇಂತಹ ಶಿವಯೋಗಿ ಸಿದ್ದರಾಮೇಶ್ವರರು ಚಿರ ಶಾಂತಿಯನ್ನ ಹೊಂದಿರುವಂತಹ, ಅವರು ಜೀವಂತ ಸಮಾಧಿ ಹೊಂದಿದ್ದಾರೆ ಎಂದು ನಂಬಲಾಗಿರುವಂತಹ ಆ ಒಂದು ಸ್ಥಳವನ್ನ ಸಂದರ್ಶಿಸೋಣ. ಸರ್ವರಿಗೂ ಶರಣು ಶರಣಾರ್ಥಿಗಳು.
ಈಗ ಬರ್ರಿ. ಹಾಂ, ಅವಾಗ ರಿನ್ಯೂವಲ್ ಆಗ್ತದೆ.
ಎಲ್ಲ
ಹಲೋ, एक मिनिट. अच्छा, thank you. Siddheshwara ಶಿವಯೋಗಿ ಸಿದ್ದೇಶ್ವರರು ಜೀವಂತ ಸಮಾಧಿ ಗೈದರು ಎನ್ನುವ ಪ್ರತೀತಿಯ ಸ್ಥಳ. ಇಲ್ಲಿ ಶಿವಯೋಗಿ ಸಿದ್ದೇಶ್ವರ ಮಹಾರಾಜ್ ಸಮಾಧಿ ಅಂತ ಬರೆಯಲಾಗಿದೆ. ಸಿದ್ದೇಶ್ವರ ಸಾಹಿತ್ಯ ಭಂಡಾರ ಪ್ರಸಾದ ವಿತರಣಾ ಕೇಂದ್ರ. ಇದು ಜೀವಂತ ಸಮಾಧಿ ಹೊಂದಿದ್ರು ಅಂತ ಹೇಳ್ತಾರೆ. ಇಲ್ಲಿ ಕನ್ನಡದಲ್ಲಿ ಬರೆದಾರೆ.